ಮಕ್ಕಳಿಗೆ ಸಂಜೆ ಟೈಮ್ನಾಗ ಏನಾರ ಡಿಫ್ರೆಂಟಾಗಿ ಸ್ನ್ಯಾಕ್ ಮಾಡ್ಕೊಡ್ತೀನಂದ್ರೆ ಒಂದು ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡ್ರಿ. ಮತ್ತು ಇವು ಮಾಡ್ಲಕ್ಕ ನಾ ಇಲ್ಲಿ ಎಂಬಸಿ ಅವ್ರದ್ದು ಹೈ ಕ್ವಾಲಿಟಿ ಸ್ಟೇನ್ಲೆಸ್ ಸ್ಟೀಲ್ ಕಡಾಯಿ ಬಳಸ್ಲತ್ತೀನಿ ರೀ. ಒಂದು ದೊಡ್ಡ ಬಟ್ಟಲು ನೀರು ಇದ್ರಾಗ ಹಾಕಿ ಉಪ್ಪು ಹಾಕಿ ಕುದಿಲತ್ತಂದ್ರೆ ಅದೇ ಬಟ್ಟಲಿಂದ ಒಂದು ಬಟ್ಟಲು ಮೀಡಿಯಮ್ ರವೆ ಹಾಕ್ಲತ್ತೀನಿ ರೀ. ಈಗ ಚಂದ ಮಿಕ್ಸ್ ಮಾಡಿ ಸಣ್ಣ ಉರಿದಾಗ ಒಂದು ಚಮಚ ತುಪ್ಪ ಹಾಕಿ ಕಲಸಿ ಸ್ವಲ್ಪ ಆರ್ಲಕ್ಕ ಬಿಡ್ತೀನಂತ್ರಿ. ಸ್ವಲ್ಪ ಅರಣ ಒಂದು ಜರಡಿಗೆ ಎಣ್ಣೆ ಒರೆಸಿ ಹಿಂಗೆ ಗುಂಡು ಗುಂಡು ಗೋಲಿಗಳು ಮಾಡ್ಕೋತೀನಂತ್ರಿ. ಸೈಜ್ ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊರಿ, ನಡೀತದ್ರಿ. ಮತ್ತು ಈಗ ನೋಡ್ರಿ, ಅದೇ ಕಡಾಯ್ದಾಗ ನೀರು ಹಾಕಿ ಈ ಗೋಲಿಗಳಿಗೆ ಒಂದು ಐದು ಆರು ನಿಮಿಷ ಆವಿ ಮೇಲೆ ಕುದಿಸ್ತೀನಿ ರೀ. ಅಂದ್ರೇನ್ರಿ ಸ್ಟೀಮ್ ಮಾಡ್ಕೋತೀನಿ ರೀ. ಒಂದು ಐದಾರು ನಿಮಿಷ ಆದಮೇಲೆ ಇವು ತೆಗೆದು ಸೈಡಿಗಿಟ್ಟು ಅದೇ ಕಡಾಯ್ದಾಗ ಬೆಣ್ಣೆ ಹಾಕೀನಿ, ಇಲ್ಲ ಎಣ್ಣೆನೂ ಹಾಕೋಬೋದ್ರಿ. ಈಗ ಇದ್ರಾಗ ಸಾಸ್ವಿ, ಕರಿಗೆಳ್ಳು ಮತ್ತು ಚಿಲ್ಲಿ ಫ್ಲೇಕ್ಸು, ಮಿಕ್ಸ್ಡ್ ಹರ್ಬ್ಸು, ಹಾಗೆ ಆರಿಗ್ಯಾನೋ ಸೀಡ್ಸು ಹಾಕ್ಲತ್ತೀನಿ ರೀ. ಇವ್ಯಾವೂ ಇಲ್ಲಂದ್ರೆ ಒಂದಿಟ್ಟು ಪುಡಿ ಖಾರ, ಗರಂ ಮಸಾಲೆ ಹಾಕ್ತಾರನು ನಡೀತದ್ರಿ. ಸ್ವಲ್ಪ ಹುರಿದಾದ್ಮೇಲೆ ಈ ಬಾಲ್ಸ್ಗಳು ಹಾಕ್ತೀನಿ ರೀ. ಮತ್ತು ಮ್ಯಾಲಿಂದು ಟೊಮೆಟೊ ಸಾಸು ಇಲ್ಲ ಕೆಚಪ್ ಹಾಕಿ ಸಣ್ಣ ಉರಿದಾಗ ಒಂದು ಎರಡರಿಂದ ಮೂರು ನಿಮಿಷ ಹುರಿಬೇಕ್ರಿ. ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಹಾಕ್ತಾರೆ ಆಯ್ತು ರೀ. ನಮ್ಮದು ಸ್ಪೈಸಿ ರವಾ ಬಾಲ್ಸು ರೆಡಿ ನೋಡ್ರಿ. ನಾ Embassy kitchenware ಅವರಿಗೆ ಟ್ಯಾಗ್ನು ಮಾಡಿರ್ತೀನಿ, ಹಾಗೆ ಅವ್ರದ್ದು ಪೇಜ್ನು ಮೆನ್ಷನ್ ಮಾಡಿರ್ತೀನಿ ರೀ, ಚೆಕ್ ಮಾಡ್ಕೋರಿ.